ಈಗ ಕಾಫಿನೋ ಟೀನೋ ಅಥವಾ ಏರೇಟೆಡ್ ಡ್ರಿಂಕೋ ಇನ್ಯಾವ್ದ್ಯಾವುದೋ ಕುಡಿದು ಹಾಳು ಆಗೋದಕ್ಕಿಂತ, ಕಿಡ್ನಿನ ನೀವು ಹಾಳು ಮಾಡ್ಕೊಳ್ಳೋದಕ್ಕಿಂತ ಬದಲಾಗಿ ಇದನ್ನು ನೀವು ದಿನ ಒಂದೊಂದು ಲೋಟ ಕುಡಿತಾ ಹೋದರೆ ಕಿಡ್ನಿ ಸ್ಟೋನ್ ಸಮೇತ ಕಡಿಮೆ ಆಗ್ತಾ ಹೋಗುತ್ತೆ, ಹಾಗೆ ಬರದೇ ಇರೋ ಹಾಗೆ ಸಮೇತ ತಡಿಬೋದು. ಇದನ್ನು ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಳ್ಳೋಣ. ನೆಗ್ಗಿಲ ಮುಳ್ಳಿನ ಕಷಾಯಕ್ಕೆ ಬೇಕಾಗುವ ಸಾಮಗ್ರಿಗಳು: ನೆಗ್ಗಿಲ ಮುಳ್ಳು. ಯಾವುದೇ ಕಷಾಯ ಅಂತ ನಾವು ಮಾಡಬೇಕಾದ್ರೆ ಅದಕ್ಕೀಗ ಒಂದು ಲೋಟ ನೀರು ಹಾಕಿದರೆ ಅದನ್ನು ಒನ್ ಫೋರ್ತ್ ಬರೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಎರಡು ಲೋಟದಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಈ ಎರಡು ಲೋಟದಷ್ಟು ನೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ಈ ಗೋಕ್ಷುರನ ನಾನು ಹಾಕ್ತಾ ಇದ್ದೀನಿ. ಈ ಗೋಕ್ಷುರದ್ದು ಒಂದು ವಿಶೇಷ ಪ್ರಾಪರ್ಟಿ ಏನು ಅಂತಂದರೆ, ಇದು ಡಯರಿಟಿಕ್ ಮತ್ತು ಲಿಥೋಟ್ರಿಪ್ಟಿಕ್ ಅಂತ ಹೇಳ್ತಾರೆ. ಅಂತಂದರೆ ಮೂತ್ರವನ್ನು ಜಾಸ್ತಿ ಸಮೇತ ಮಾಡುತ್ತೆ. ಈಗ ಕಿಡ್ನಿ ಸ್ಟೋನ್ ಅಂತ ಆದಾಗ ಏನಾಗುತ್ತೆ, ಕಿಡ್ನಿ ಫಂಕ್ಷನ್ ಸ್ವಲ್ಪ ಲೋ ಆಗಿರುತ್ತೆ, ಅಲ್ಲಿ ಫಿಲ್ಟ್ರೇಷನ್ ಸರಿ ಆಗ್ತಾ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ಈ ನೆಫ್ರಾನ್ಗಳಿಗೆ ಶಕ್ತಿಯನ್ನು ಕೊಟ್ಟು ಸೊ ಅದರಲ್ಲಿ ಮೂತ್ರಳ ಅಂದರೆ ಜಾಸ್ತಿ ಯೂರಿನ್ ಉತ್ಪತ್ತಿ ಆಗುವಂತಹ ಒಂದು ಕೆಲಸನ ಈ gokshura ಅನ್ನೋದು ಮಾಡುತ್ತೆ. ನೀರು ಆವಿ ಆಗ್ತಾ ಬರ್ತಾ ಇದೆ, ಒಂದು ಅರ್ಧ ಲೋಟದಷ್ಟು ನೀರಷ್ಟೇ ಉಳಿದಿದೆ. ಸ್ಟವ್ನ ಆಫ್ ಮಾಡಿ ಇದನ್ನು ಸೋಸ್ಕೊಳ್ಳೋಣ. ಆಗಲೇ ಹೇಳ್ದಾಗೆ ಕಾಫಿನೋ ಟೀನೋ ಕುಡಿದು ನಿಮ್ಮ ಕಿಡ್ನಿ ಸ್ಟೋನನ್ನು ನೀವು ಜಾಸ್ತಿ ಮಾಡಿಕೊಂಡು ಸಿಂಪ್ಟಮ್ಸ್ ಇನ್ನೂ ಜಾಸ್ತಿ ಮಾಡಿಕೊಂಡು ಅನುಭವಿಸೋದಕ್ಕಿಂತ ಈ ಥರದ ನೀರನ್ನು ನೀವು ದಿನ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನನ್ನು ಕಡಿಮೆ ಮಾಡ್ಕೊಳ್ಬೋದು. ನೋವು ಸಮೇತ ಇಮ್ಮಿಡಿಯೇಟಾಗಿ ಕಡಿಮೆ ಆಗುತ್ತೆ.
Gokshura, ಗೋಕುರು ಅಥವಾ ನೆಗ್ಗಿಲ ಮುಳ್ಳು ಏನು ಹೇಳ್ತಾರೆ, ಇದರ ಕಷಾಯ ಅಥವಾ ಇದರ ನೀರನ್ನು ತಗೋತಾ ಹೋಗೋದ್ರಿಂದ ಹೇಗೆ ಕಿಡ್ನಿ ಸ್ಟೋನ್ಗೆ ತಡೆಯೋದಕ್ಕೆ ಸಹಾಯ ಆಗುತ್ತೆ ಅನ್ನೋದು ತಿಳಿಸ್ಕೊಟ್ರು. ಇದರಲ್ಲಿರುವಂಥ ಆ್ಯಂಟಿಲಿಥಿಯಾಸಿಸ್ ಪ್ರಾಪರ್ಟಿ ಏನಿದೆ, ಆ ಸ್ಟೋನನ್ನು ಹೊಡೆದು ಪುಡಿ ಪುಡಿ ಮಾಡಿ ಅದು ನಮ್ಮ ಯುರೇತ್ರ ಮುಖಾಂತರ ಈಸಿಯಾಗಿ ಪಾಸ್ ಆಗೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ gokshura ಕಿಡ್ನಿದ ಯಾವುದೇ ತೊಂದರೆ ಇದ್ದರೂ ಕೂಡ, ಇನ್ಕ್ಲೂಡಿಂಗ್ ಕಿಡ್ನಿ ಫೇಲ್ಯೂರ್ ಆದಾಗ ಸಿ ಕೆ ಡಿ ಅಂತ ಹೇಳ್ತೀವಿ, ನಮ್ಮಲ್ಲಿ ಕ್ರಾನಿಕ್ ಕಿಡ್ನಿ ಡಿಸೀಸಸ್ನ ಸಾಕಷ್ಟು ಪೇಷಂಟಿಗೆ ನಾವು ಟ್ರೀಟ್ ಮಾಡ್ತಾ ಬರ್ತೀವಿ. ಅವ್ರಿಗೂ ಅಷ್ಟೇ ಪ್ರತಿನಿತ್ಯ ಬೆಳಗ್ಗೆ ಎದ್ದಾಗ ಕಂಪಲ್ಸರಿ ಅವ್ರು ಇದು ಒಂದು ಗ್ಲಾಸನ್ನು ಕುಡಿಲೇಬೇಕು ಅಂತಲೇ ಹೇಳ್ತೀವಿ. ಯಾಕಂದರೆ ಕಿಡ್ನಿ ಫೇಲ್ಯೂರನ್ನು ಕೂಡ ಮತ್ತೆ ಅದನ್ನು ರಿವೋಕ್ ಮಾಡೋದಕ್ಕೆ ಕೂಡ ಈ gokshura ತುಂಬ ಸಹಾಯ ಆಗುತ್ತೆ. ಈ ಗೋಕ್ಷುರನ ಮೇಲ್ ಇನ್ಫರ್ಟಿಲಿಟಿನಲ್ಲಿ ಕೂಡ ಇದನ್ನು ಟ್ರೀಟ್ಮೆಂಟಾಗಿ ಉಪಯೋಗಿಸ್ತೀವಿ. ಅಷ್ಟೇ ಅಲ್ಲ, ಪ್ರೆಗ್ನೆಂಟ್ ಇದ್ದಾಗ ನಮ್ಮಲ್ಲಿ ಪ್ರೆಗ್ನೆಂಟ್ ಕೂಡ ಗರ್ಭಿಣಿ ಚರ್ಯ ಅಂತ ಹೇಳ್ತೀವಿ. ಅದರಲ್ಲಿ ಐದನೇ ತಿಂಗಳಿಂದ ಈ gokshura ಕಷಾಯನ ಶುರು ಮಾಡ್ತೀವಿ. ಒಂದು ಅವ್ರಿಗೆ ಪ್ರೀ ಎಕ್ಲಾಂಪ್ಸಿಯಾ ರೀತಿ ತೊಂದರೆ ಆಗಬಾರ್ದು, ಮತ್ತೊಂದು ಈ ಗರ್ಭಿಣಿಯಲ್ಲಿ ಕಾಲು ಊದ್ಕೋತಾ ಹೋಗುತ್ತೆ, ಕಾಲು ಸ್ವೆಲ್ಲಿಂಗ್ ಬರುತ್ತೆ. ಆ ಸ್ವೆಲ್ಲಿಂಗನ್ನು ಕಂಟ್ರೋಲ್ ಮಾಡೋಕ್ಕೆ ಮತ್ತೆ ಇದು ಹೈ ಬ್ಲಡ್ ಪ್ರೆಷರ್ ಹೋಗ್ದಲೇ ಇರೋ ಹಾಗೆ ತಡೆಯೋದಕ್ಕೆ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ.